ಹಲೋ, ಎಲ್ರಿಗೂ ನಮಸ್ಕಾರ. RCB ತಂಡಕ್ಕೆ ಮೂವರು ಹೊಸದಾಗಿ uncapped players entry ಆಗಿದೆ. ಸೊ ಯಾರ್ಯಾರು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಸೊ ಮೊದಲದಾಗಿ ವಿಕ್ಕಿ ಓಸ್ವಾಲ್ ಅವರು. ಸೊ 30 ಲಕ್ಷಕ್ಕೆ RCB ತಂಡವನ್ನು ಸೇರ್ಕೊಂಡಿದ್ದಾರೆ. ಲೆಫ್ಟ್ ಆರ್ಮ್ ಆರ್ಥೋಡಾಕ್ಸ್ ಸ್ಪಿನ್ನರ್ ಇವರು. ಸೊ ರೈಟ್ ಹ್ಯಾಂಡೆಡ್ ಬ್ಯಾಟ್ಸ್ಮನ್, ಸ್ವಲ್ಪ ಹ್ಯಾಂಡಿ ರನ್ಸ್ ಕೂಡ ಹೊಡೆಯಬಲ್ಲರು. ಸೊ ಹಾಗಾಗಿ ಒಳ್ಳೆ ಪಿಕ್ ಆಗುತ್ತೆ ಖಂಡಿತವಾಗ್ಲೂ. ಇನ್ನು ಕಾನ್ಶಿಕ್ ಚೌಹಾಣ್ ಇವರು ಕೂಡ ರೈಟ್ ಆರ್ಮ್ ಆಫ್ ಬ್ರೇಕ್ ಹಾಗೆಯೇ right handed batsman. So off spinner ಆಗಿರೋದ್ರಿಂದ ತಂಡದಲ್ಲಿ ಬೇಕು, ಜಾಸ್ತಿ ಯಾರೂ ಇಲ್ಲ ತಂಡದಲ್ಲಿ, ಹಾಗಾಗಿ ತಗೊಂಡಿದ್ದಾರೆ. ಇನ್ನು ವಿಹಾನ್ ಮಲ್ಹೋತ್ರ, 18 ಇಯರ್ ಓಲ್ಡ್ ಅಷ್ಟೇ ಇವರು. ಸೊ ಅಂಡರ್ 19 ವರ್ಲ್ಡ್ ಕಪ್ಪಲ್ಲಿ ಆಡಿದರು. ಸದ್ಯ ನಡೆದ ಅಂಡರ್ 19 ಏಷ್ಯಾ ಕಪ್ ಅನಿಸುತ್ತೆ. ಸೊ ಅದರಲ್ಲಿ ಆಡಿದರು. ಸೊ ಇವರು ಕೂಡ ಒಂದೊಳ್ಳೆ ಬೈ ಆಗ್ಬೋದು RCB ತಂಡಕ್ಕೆ, ಯಾಕಂದರೆ ಲೆಫ್ಟ್ ಹ್ಯಾಂಡೆಡ್ ಬ್ಯಾಟ್ಸ್ಮನ್ ಹಾಗೆಯೇ ರೈಟ್ ಆರ್ಮ್ ಆಫ್ ಬ್ರೇಕ್ ಇವರು ಕೂಡ ಹಾಕೋದು. ಸೊ ಎರಡು ಆಫ್ ಸ್ಪಿನ್ನರ್ ಇದ್ದಾರೆ ಇದರಲ್ಲಿ, ಈಗ ಬೈ ಮಾಡಿರೋ ಮೂರು ಹೊಸ ಪ್ಲೇಯರ್ಸ್ನಲ್ಲಿ. ಸೊ ಹಾಗಾಗಿ ಎಲ್ಲ ಆ್ಯಂಗಲಿಂದನೂ ಸ್ಟ್ರಾಟಜಿಕಲಿ ಸಖತ್ತಾಗಿರೋ ಟೀಮನ್ನು RCB ಈ ಸಾರಿ ಬಿಲ್ಡ್ ಮಾಡಿದ್ದಾರೆ. ಸೊ ಸಂಪೂರ್ಣ ಟೀಮ್ ಹೇಗಿದೆ, ಪ್ಲೇಯಿಂಗ್ 11 ಹೇಗೆ ಮಾಡ್ಬೋದು, ಹಾಗೆಯೇ ಸಪೋರ್ಟಿಂಗ್ ಟೀಮ್ ಅವ್ರಿಗೆ ಬ್ಯಾಕಪ್ ಯಾವ ರೀತಿಯಾಗಿ ಇದೆ, ಎಲ್ಲ ಡೀಟೇಲಾಗಿ ನಾಳೆ ವಿಡಿಯೋದಲ್ಲಿ ನೋಡೋಣ. ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ. ನಾಳೆ ನೋಡೋಣ. Thank you.